Operation Sindoor BJP ರಾಜಕೀಯ. ರೈಲ್ವೆ ಟಿಕೆಟ್ಗಳಲ್ಲಿ Modi ಫೋಟೋ ಅಬ್ಬರ. ಬಿಹಾರ ಎಲೆಕ್ಷನ್ ವೋಟ್ಗಾಗಿ BJP ತಂತ್ರ. ರಾಜಕೀಯ. BJP ನಾಯಕರು ಸೇನಾ ಕಾರ್ಯಾಚರಣೆಯನ್ನ ರಾಜಕೀಯಕ್ಕೆ ಬಳಸಿಕೊಳ್ತಿದ್ದಾರೆ. Operation Sindoor ಅನ್ನ ರಾಜಕೀಯ ಲಾಭಕ್ಕಾಗಿ ಬಳಸಿಕೊಳ್ತಾ ಇರೋದು ಈಗ ಎದ್ದು ಕಾಣ್ತಿದೆ. ರೈಲ್ವೆ ಟಿಕೆಟ್ಗಳಲ್ಲಿ Modi ಫೋಟೋ ಜೊತೆಗೆ Operation Sindoor ಪ್ರಕಟಗೊಂಡಿದೆ. ಹಾಗಾದ್ರೆ ಬಿಹಾರ್ ಎಲೆಕ್ಷನ್ ವೋಟಿಗಾಗಿ BJP ಇಂಥ ತಂತ್ರಗಾರಿಕೆ ಮಾಡ್ತಿದ್ಯಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು Hello Kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಪಹಲ್ಗಾಮ್ ದಾಳಿಯ ನಂತರ ಪಾಕಿಸ್ತಾನ ಮಾಡಿದ ದಾಳಿಗೆ ಭಾರತ Operation Sindoor ನಡಿ ಪ್ರತಿ ದಾಳಿ ಮಾಡಿತ್ತು. ಅಮೆರಿಕದ ಡೊನಾಲ್ಡ್ ಟ್ರಂಪ್ ಮಧ್ಯಸ್ಥಿಕೆಯಲ್ಲಿ ಕದನ ವಿರಾಮ ಘೋಷಿಸಿಕೊಳ್ಳಲಾಗಿತ್ತು. ಸದ್ಯ ಆ ಯಶಸ್ಸನ್ನ ರೈಲ್ವೆ ಇಲಾಖೆಯು ಟಿಕೆಟ್ಗಳಲ್ಲಿ ಪ್ರದರ್ಶಿಸುತ್ತಿದೆ. ಈ ಬಗ್ಗೆ ಕಾಂಗ್ರೆಸ್ ಆಕ್ಷೇಪ ವ್ಯಕ್ತಪಡಿಸಿದೆ. ಬಿಹಾರ ಚುನಾವಣಾ ವೋಟ್ ಬ್ಯಾಂಕ್ಗಾಗಿ ಸರ್ಕಾರದ ಕುತಂತ್ರ ಎಂದಿದೆ. BJP ನೇತೃತ್ವದ ಕೇಂದ್ರ ಸರ್ಕಾರವು ಮಿಲಿಟರಿ ಕಾರ್ಯಾಚರಣೆಯನ್ನ ರಾಜಕೀಯ ಲಾಭಕ್ಕಾಗಿ ಬಳಸಿಕೊಳ್ತಿದೆ ಅಂತೇಳಿ ಕಾಂಗ್ರೆಸ್ ಆರೋಪಿಸಿದೆ. ಕಳೆದ ಮೇ 17ರಂದು ಭೋಪಾಲ್ ಝಾನ್ಸಿ ಮಾರ್ಗದಲ್ಲಿ ಬುಕ್ ಮಾಡಿದ್ದ ಟಿಕೆಟ್ನಲ್ಲಿ Operation Sindoor ಕುರಿತು ಪ್ರಧಾನಿ ಮೋದಿ ಅವರ ಚಿತ್ರ ಮತ್ತು ವಿವರಣೆ ಇದೆ. ಈ ಬಗ್ಗೆ ಕಾಂಗ್ರೆಸ್ ಮತ್ತು ಬಿಎಸ್ಪಿ ಪಕ್ಷ ಟೀಕೆ ಮಾಡಿವೆ. ಭಾರತೀಯ ರೈಲ್ವೆ ಈ ಬಗ್ಗೆ ಪ್ರತಿಕ್ರಿಯಿಸಿ ಇದು ದೇಶದ ಹೆಮ್ಮೆಯ ವಿಷಯ ಅಂತ ಹೇಳಿದೆ. ಕಾಂಗ್ರೆಸ್ ಮುಖಂಡ ಕಮಲ್ನಾಥ್ ಅವರ ಮಾಧ್ಯಮ ಸಲಹೆಗಾರ ಪಿಯೂಷ್ ಬಬಲೆ ಅವರು ಈ ಕುರಿತು ಟ್ವೀಟ್ ಮಾಡಿದ್ದಾರೆ. IRCTC ಈ ಟಿಕೆಟ್ನ ಫೋಟೋವನ್ನ ಹಂಚಿಕೊಂಡಿದ್ದಾರೆ. ಮೋದಿ ಸರ್ಕಾರವು ಜಾಹೀರಾತು ಪ್ರಿಯವಾಗಿದೆ. ಅವರು ರೈಲ್ವೆ ಟಿಕೆಟ್ಗಳಲ್ಲಿ Operation Sindoor ಅನ್ನ ಜಾಹೀರಾತಿನಂತೆ ಬಳಸುತ್ತಿದ್ದಾರೆ. ಮಿಲಿಟರಿಯ ಶೌರ್ಯವನ್ನ ಒಂದು ಉತ್ಪನ್ನದಂತೆ ಮಾರಾಟ ಮಾಡುತ್ತಿದ್ದಾರೆ. ಇದು ದೇಶಭಕ್ತಿಯಲ್ಲ, ವ್ಯಾಪಾರ ಅಂತೇಳಿ ಟ್ವೀಟ್ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಸಂಪರ್ಕ ಕ್ರಾಂತಿ ಎಕ್ಸ್ಪ್ರೆಸ್ ನ ಥರ್ಡ್ ಎಸಿ ಕೋಚ್ ನಲ್ಲಿ ಈ ಟಿಕೆಟ್ ಬುಕ್ ಮಾಡಲಾಗಿತ್ತು. ಟಿಕೆಟ್ ನಲ್ಲಿ ಪ್ರಧಾನಿ ಮೋದಿ ಅವರ ಚಿತ್ರದೊಂದಿಗೆ Operation Sindoor ಬಗ್ಗೆ ಮಾಹಿತಿ ನೀಡಲಾಗಿದೆ. ಭಾರತವು ಪಾಕಿಸ್ತಾನದ ವಿರುದ್ಧ ಯಶಸ್ವಿಯಾಗಿ Operation Sindoor ನಡೆಸಿದೆ. ಇದನ್ನ BJP ಚುನಾವಣಾ ಲಾಭಕ್ಕಾಗಿ ಬಳಸಿಕೊಳ್ತಿದೆ ಅಂತೇಳಿ ಬಬೆಲೆ ಆರೋಪಿಸಿದ್ದಾರೆ. ಭಾರತವು ಸೈನ್ಯವನ್ನ ರಾಜಕೀಯಕ್ಕೆ ಬಳಸುವುದನ್ನ ತಪ್ಪಿಸಿತ್ತು. ಆದ್ರೆ BJP ನಾಯಕರು ಬೇಜವಾಬ್ದಾರಿ ಹೇಳಿಕೆಗಳನ್ನ ನೀಡುತ್ತಿದ್ದಾರೆ. ಈಗ ರೈಲ್ವೆ ಟಿಕೆಟ್ಗಳನ್ನ ಮೋದಿ ಅವರ ಫೋಟೋ ಮತ್ತು ಹೇಳಿಕೆಗಳೊಂದಿಗೆ ಪ್ರಚಾರ ಸಾಧನವನ್ನಾಗಿಸಿಕೊಂಡಿದ್ದಾರೆ. ಇದು ಬಿಹಾರ ಚುನಾವಣೆಯಲ್ಲಿ ವೋಟ್ಗಾಗಿ ಸರ್ಕಾರ ಈ ತಂತ್ರ ಬಳಸಿಕೊಂಡಿದೆ. ಇಂತಹ ಕುತಂತ್ರವನ್ನ ತಕ್ಷಣವೇ ನಿಲ್ಲಿಸಬೇಕು ಅಂತೇಳಿ ಕಾಂಗ್ರೆಸ್ ನಾಯಕರು ಹೇಳಿದ್ದಾರೆ. ಇತ್ತ ಬಹುಜನ ಸಮಾಜ ಪಕ್ಷದ ಸಂಸದ ಕುನ್ವರ್ ದಾನಿಶ್ ಅಲಿ ಕೂಡ ಸಾಮಾಜಿಕ ಮಾಧ್ಯಮದಲ್ಲಿ ಈ ಜಾಹೀರಾತನ್ನ ಟೀಕಿಸಿದ್ದಾರೆ. ಪ್ರಧಾನಿ ನರೇಂದ್ರ ಮೋದಿ ಅವರು ಯುದ್ಧ ಮತ್ತು ಹುತಾತ್ಮತೆಯನ್ನ ಅವಕಾಶಗಳಂತೆ ನೋಡುತ್ತಾರೆ. ಮುಗ್ಧ ನಾಗರಿಕರು ರಕ್ತ ಹರಿಸಿದ್ದಾರೆ ಮತ್ತು ಸೈನಿಕರು ಪ್ರಾಣವನ್ನ ಪಣಕ್ಕಿಟ್ಟು ಪಾಕಿಸ್ತಾನವನ್ನ ಎದುರಿಸುತ್ತಿರುವ ಹೊತ್ತಿನಲ್ಲಿ ಹೊಸ ಪೋಸ್ಟರ್ ಬಿಡುಗಡೆ ಮಾಡಲಾಗಿದೆ. ಹುತಾತ್ಮರ ಹೆಸರು ಅಥವಾ ಮುಖಗಳಿಲ್ಲ, ಕೇವಲ ಮೋದಿ ಅವರ ಚಿತ್ರ ಮತ್ತು ಪ್ರಚಾರವಿದೆ. ಇದು ಸ್ವಯಂ ಮೋಹದ ಪರಮಾವಧಿ ಅಲ್ಲವೇ ಅಂತೇಳಿ ಅವರು ಟ್ವೀಟ್ ಮಾಡಿದ್ದಾರೆ. ತಮ್ಮ ನಡೆಗೆ ರೈಲ್ವೆ ಮಂಡಳಿ ಸಮರ್ಥನೆ. ಹೌದು ವೀಕ್ಷಕರೇ, ರೈಲ್ವೆ ಮಂಡಳಿ ತಮ್ಮ ಈ ನಡೆಯನ್ನ ಸಮರ್ಥಿಸಿಕೊಂಡಿದೆ. ಈ ಬಗ್ಗೆ ರಿಯಾಕ್ಟ್ ಮಾಡಿರೋ ರೈಲ್ವೆ ಮಂಡಳಿಯ ಅಧಿಕಾರಿ ದಿಲೀಪ್ ಕುಮಾರ್, Operation Sindoor ಅನ್ನ ಯಶಸ್ವಿಯಾಗಿ ನಡೆಸಿದ ನಮ್ಮ ಸಶಸ್ತ್ರ ಪಡೆಗಳ ಬಗ್ಗೆ ನಮಗೆ ಹೆಮ್ಮೆ ಇದೆ. ಇಡೀ ದೇಶವು ಅವರ ಧೈರ್ಯವನ್ನು ಆಚರಿಸುತ್ತಿದೆ.
ಗೌರವದ ಸಂಕೇತವಾಗಿ ಭಾರತೀಯ ರೈಲ್ವೆ ಟಿಕೆಟ್ಗಳಲ್ಲಿ ಈ ಸಂದೇಶವನ್ನ ಹೈಲೈಟ್ ಮಾಡಲು ಮತ್ತು ತ್ರಿವರ್ಣ ಬಾವುಟದೊಂದಿಗೆ ನಿಲ್ದಾಣಗಳನ್ನು ಬೆಳಗಿಸಲು ನಿರ್ಧರಿಸಿದೆ. ಇದು ಆಪರೇಷನ್ ಯಶಸ್ಸಿನ ಸಂದೇಶವನ್ನ ಹರಡುವ ರಾಷ್ಟ್ರವ್ಯಾಪಿ ಅಭಿಯಾನ ಅಂತ ಹೇಳಿದ್ದಾರೆ. ಹಾಗಾದ್ರೆ ಬಿಹಾರ್ ಎಲೆಕ್ಷನ್ ಹೊಸ್ತಿಲಲ್ಲಿ ರೈಲ್ವೆ ಟಿಕೆಟ್ಗಳಲ್ಲಿ Operation Sindoor ಮತ್ತು ಮೋದಿಯವರ ಫೋಟೋವನ್ನ ಬಳಸಿರೋದು ಎಷ್ಟು ಸರಿ? ಈ ಟಿಕೆಟ್ಗಳಲ್ಲಿ ಮೋದಿ ಬದಲು ಯೋಧರ ಫೋಟೋಗಳನ್ನ ಬಳಸಬಹುದಿತ್ತಲ್ವಾ? ಇದು ಬಿಹಾರ ಎಲೆಕ್ಷನ್ ವೋಟಿಗಾಗಿ BJP ನಡೆಸಿರೋ ತಂತ್ರ ಅಲ್ವಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ Hello Kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.